ಲಾ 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 ಲಾ. ಹಾ ಶಿವರೇ, ಊಟ ಆಯ್ತಾ? ಶಿವರೇ, ಊಟ ಆಯ್ತಾ? ಇನ್ನೂ ಇಲ್ಲ ಅಂತ ಇದ್ದಾರೆ. ಯಾಕೆ ಲೇಟ್ ಆಯ್ತಲ್ಲ? ಈಗ ಮಾಡಬೇಕಾ? ಮತ್ತೇನು ಸಮಾಚಾರ? ಗಣಪತಿ ಇಟ್ಟರ ಮನೆಯಲ್ಲಿ? ಮತ್ತೆ ಯಾರು ಲೈನಾಗ ಬಂದಾರ? ಮೆಸೇಜ್ ಹಾಕಿ, ಕಮೆಂಟ್ ಹಾಕಿ ಪ್ಲೀಸ್.
Hi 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 hi, ನಮಸ್ಕಾರಗಳು ಎಲ್ಲರಿಗೂ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಯ್ ಶಿವ ಅವರೇ, ಊಟ? ಹಾಯ್ ಹಾಯ್ ಹಾಯ್, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಅಷ್ಟ್ಯಾರು ಲೈನಲ್ಲಿ ಬಂದಿರ? ಕಮೆಂಟ್ ಹಾಕಿ. ಎಲ್ಲರಿಗೂ ಗೌರಿ ಗಣೇಶ ಚತುರ್ಥಿಯ ಶುಭಾಶಯಗಳು. ನಿಮಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಲೋ ಹಲೋ, ಮತ್ತೆ ಯಾರಿದ್ದೀರಾ ಲೈನಲ್ಲಿ? ಯಾರಿದ್ರೆ ಕಮೆಂಟ್ ಹಾಕಿ. ಹಲೋ, ಮತ್ತೆ ಶಿವರ, ನಿಮ್ಮ ಮನೆ ಗಣಪತಿ ಯಾವಾಗ ಹೋಗುತ್ತೆ? ಏನೋ ಐದು ಜನ ಅದಾರ, ಒಂದು ಕಮೆಂಟ್ ಹಾಕೋದಿಲ್ಲ. ಮತ್ತೆ ಯಾರಾದರೂ ನಿಮ್ಮ ಮನೆಯಲ್ಲಿ ಗಣೇಶ ಯಾವಾಗ ಹೋಗುತ್ತಾರೆ? ನಮ್ಮ ಮನೆಯಲ್ಲಿ ಗಣೇಶ ಐದು ದಿನಕ್ಕೆ ಹೋಗುತ್ತಾನೆ. ನಿಮ್ಮ ಮನೆಯಲ್ಲಿ ಎಷ್ಟು ದಿನಕ್ಕೆ ಹೋಗುತ್ತಾನೆ? ಮಸ್ತ್ ಐತೆ. ನಾವು ನಮ್ಮ ಧಾರವಾಡದಾಗೆಲ್ಲ ಗಣಪತಿ ಇದು ಮಾಡ್ಕೊಂಡ್ರೆ ವಿಡಿಯೋ ಕಳ್ಸೀನಿ. ಎಲ್ಲರೂ ನಮ್ಮ ಧಾರವಾಡ ಗಣಪತಿ ನೋಡ್ರಿ. Hi hi hi, welcome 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 welcome. ಮತ್ತಾರು ಬಂದಿದ್ದೀರಾ?
ನಮ್ಮ ಮನೆಯಲ್ಲಿ ಗಣೇಶ ಐದು ದಿನಕ್ಕೆ ಹೋಗುತ್ತಾನೆ. ಹೌದಾ? ಹ್ಞೂ, ಒಳ್ಳೆಯದು ಒಳ್ಳೆಯದು. ನಮ್ಮದು ಐದು ದಿನ ಮನ್ಯಾಗ ಆಲ್ಮೋಸ್ಟ್ ಎಲ್ಲರಿಗೂ ಐದು ದಿನ ಅಲ್ಲ. ಇಲ್ಲ, ಒಬ್ಬೊಬ್ಬರು ಈ ದ ಈ ಗಣಪತಿ ಹಬ್ಬದಿಂದ ಮುಂದಿನ ಗಣಪತಿ ಹಬ್ಬಕ್ಕೆ ಕಳಿಸ್ತಾರ.
ಹ್ಮ್.
ಈ ವರ್ಷ ಗಣಪತಿ ಇಟ್ಟಾರು, ಮುಂದಿನ ವರ್ಷ ಗಣಪತಿ ಹಬ್ಬಕ್ಕೆ ಮಠ ಗಣಪತಿ ಇಡ್ತಾರೆ. ಹಲೋ, ಯಾರು ಬಂದಿರ ಕಮೆಂಟ್ ಹಾಕಿ. ಯಾರು ಹೈಡಲ್ಲಿದ್ದೀರಾ ಒಳಗೆ ಬಂದು ಕಮೆಂಟ್ ಹಾಕಿ.
ನಾನು ಹಿಡ್ದ ಹನ್ನೊಂದು ಮಂದಿನ. ನಾ ಏನ್ ಮೆಸೇಜ್ ಹಾಕ್ತಾನ ನಿನಗೆ ಎಷ್ಟ ಬರ ನೋಡ್ತಾ.
ಹ್ಞೂ, hi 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 hi. ಏನು ಮಾಡ್ತಿದ್ದೀರಾ ಎಲ್ಲರೂ? ಊಟ ಆಯ್ತಾ? ಇನ್ನು
ಏನ್ ಬೇಕಾದ ಮೆಸೇಜ್ ಹಾಕೋರ.
ಊಟ ಆಯ್ತು ರೀ ನಿಮ್ಮದು? ಹಲೋ, ಏನು ಮಾಡತ್ತಿದ್ರಿ? ಕುಂತೀರಿ? ಊಟ ಏನು ಮಾಡ್ರಿ? ಊಟ ಏನು ಮಾಡ್ರಿ? ಯಾರಾದರೂ ಕಮೆಂಟ್ ಹಾಕಿ. ದಾಲ್, ಕಾಜು ಪನ್ನೀರ್ ದಾಲ್. ಈ ಪಾನ್ಸಲ ಪಾನ್ಸಲ ಬಂದಿತ್ತಾ? ತಂದೂರಿ ರೊಟ್ಟಿ ಅಂದ್ರೆ ಹೋಟೆಲ್ನಾಗ ಮಾಡಿದ್ರಿ ಅನಿಸ್ತತಿ. ಏ ಮನ್ಯಾಗ ಮಾಡ್ರಿ. ಹ್ಞೂ, ವೆಜ್ ಪುಲಾವ್.
ಕಾಜು ಪನ್ನೀರ್ ಅಂತ, ದಾಲ್ ಅಂತ, ವೆಜ್ ಪಲಾವ್ ಅಂತ. <laughs> ಏನೇನು ಸರ್ಕಸ್ ಮಾಡ್ತಾರ ಏನು. ನಾವು ನಿನ್ನಿದ ಒಗ್ಗರಣೆ ಅನ್ನ, ನಿನ್ನೆ ಒಗ್ಗರಣೆ ಅನ್ನ. ಪೂರ್ತಿ ಓ ಪೂರ್ತಿ ಪ್ರೋಟೀನ್. ಹಾಂ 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 ಹಾಂ. ನಿನ್ನೆ ರೈಸು ಪಲಾವ್ ಅಂತಾರ, ಪಲಾವ್ ಮಾಡ್ಕೊಂಡು ತಿಂದು ಬಿಡೋದು. ಹ್ಞೂ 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 ಎಲ್ಲರೂ ಇದು ಮಾಡ್ಯಾರ ಅನ್ಸತ್ತೆ. ಮಕ್ಕೋ ಟೈಮ್ ಆತೀಗ. ನಾವು ಮಕ್ಕೋ ಟೈಮ್ನಾಗ ಲೈವ್ ಬಂದ್ರೆ ಪಾಪ ಯಾರು ಬರ್ಬೇಕು? ಫೋನ್ ಮಾಡಿಬಿಡ್ಲೆ. ಹೇಳ್ಬೇಕು ಸೋರ ಸಮಾಚಾರಗಳನ್ನು ನೀವೇ ಹೇಳಬೇಕು. ಗುಡ್ ನೈಟ್, ಗುಡ್ ನೈಟ್, ಮಲ್ಕೋರಿ ಮಲ್ಕೋರಿ. ಹ್ಞೂ, ನಾವು ಮಕ್ಕೋಟೇವ್ರಿ, ಕೆಲಸ ಏನಿಲ್ಲ, ನಾವು ಮಕ್ಕೊಂಡು ಬಿಡ್ತೀವಿ. ಯಾರೋ ಬಂದ್ರು ಮತ್ತೆ ಹಾಯ್ ಹಾಯ್ ಹಾಯ್, ಬಂದು ಬಂದು ಮೆಸೇಜ್ ಹಾಕ್ರಿ, ಮೆಸೇಜ್ ಹಾಕ್ರಿ, ಕಮೆಂಟ್ ಹಾಕ್ರಿ, ಕಮೆಂಟ್ ಹಾಕ್ರಿ. ಹ್ಞೂ, ಒಟ್ಟು ನಾಲ್ಕು ಜನ ಬಂದರು. Hi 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 hi, hello, hi hi, hello hello hello, hi hi hi. ನಾವೊಬ್ಬರೇ ಮಾತಾಡ್ಕೊಂತ ಕುಂತು ಬಿಡೋದು. ಶಿವ ಅವರಟ್ಟು ಕಂಪ್ನಿ ಕೊಟ್ಟರು ಇಲ್ಲಿ ಮಠ ಯಾರೂ ಇಲ್ಲ. ಹ್ಞೂ, ದೋಸೆ ದೋಸೆ ದೋಸೆ. ಹಾಯ್ ಹಾಯ್, ಯಾರೋ ಬಂದರು, ಯಾರೋ ಬಂದರು, ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. ಹ್ಞೂ, ಹಾಯ್, ಒಂದು ಲೈಕ್ ಕೊಡ್ರಿ, ಕಮೆಂಟ್ ಹಾಕಿ. ಹ್ಞೂ, ಹ್ಞೂ. Hello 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 hello, hi. ಏನು ಮಾಡತ್ತೀರ ಹೈಡಲ್ಲಿ ಇದ್ದುಕೊಂಡು? Hello hello hello, bye bye bye.